ಭಾರತದ ಸುಪ್ರಸಿದ್ಧ ಜ್ಯೋತಿಷರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ಈಶ್ವರ್ ಭಟ್. ಉದ್ಯೋಗ, ಆರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ವಿವಾಹ, ದಾಂಪತ್ಯ ಸಮಸ್ಯೆ, ಮನೆಯಲ್ಲಿ ನೆಮ್ಮದಿ ಇಲ್ಲದೇ ಇರುವುದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ನಷ್ಟ, ಕೋರ್ಟ್ ಕಚೇರಿ, ಶತ್ರುದೋಷ ಹಾಗೂ ಯಾವುದೇ ಸಮಸ್ಯೆಗಳಿರಲಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ನಿಮಗೆ ಶಾಶ್ವತವಾಗಿ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಎಲ್ಲ ಸಮಸ್ಯೆಗಳ ಪರಿಹಾರಕ್ಕಾಗಿ ಇಂದೇ ಸಂಪರ್ಕಿಸಿ Pandit Shri Ishwar Bhat, double nine seven double two three double zero three zero, ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ಹಾಯ್ ಫ್ರೆಂಡ್ಸ್, ನಾನು ಸೂರತ್. ನಾನು ಡಿಗ್ರಿ ಮುಗಿಸಿದ್ದು ಈಗ ಬೇರೆ ಊರಿನಲ್ಲಿ ಇದ್ದೇನೆ. ಆದರೆ ನಾನು ದಿನಾಲು ಬತ್ತಿ ಹೊಡೆಯಲು ಒಂದು ಅಂಗಡಿಗೆ ಹೋಗುತ್ತಿದ್ದೆ. ಆ ಅಂಗಡಿ ಎದುರಿಗೆ ಒಂದು ಹುಡುಗಿಯ ಮನೆ ಇತ್ತು. ಅವಳ ಹೆಸರು ರಕ್ಷಿತಾ. ನೋಡೋಕೆ ಎತ್ತರವಾಗಿದ್ದು ಸುಂದರವಾಗಿ ಇದ್ದಾರೆ. ಅಲ್ಲದೆ ಹಾಲಿನಂತಹ ಮೈಬಣ್ಣ ಇದೆ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ಒಂದು ದಿನ ನಾನು ಬತ್ತಿ ಹೊಡೆಯುವಾಗ ನಾನು ಅವರನ್ನು ನೋಡಿದೆ. ಅವಳು ಹಾಗೆ ನನ್ನನ್ನು ನೋಡುತ್ತಾ ನಿಂತಳು. ನಾನು ಮೊದಲೇ ಕಾಲೇಜಿನಲ್ಲಿ ಇಂತಹ ವಿಷಯದಲ್ಲಿ ಚುರುಕಾಗಿದ್ದೆ. ನಾನು ಸುಮ್ಮನೆ ಆ ಕಡೆಗೆ ನೋಡುತ್ತಾ ನಿಂತುಕೊಂಡೆ. ಆಮೇಲೆ ಅವರು ಅಂಗಡಿಗೆ ಬಂದು ತಮಗೆ ಏನು ಬೇಕು ಅದನ್ನು ತಗೊಂಡು ನನ್ನ ನೋಡುತ್ತಾ ಹೋದರು. ನನ್ನ ಪಾಡಿಗೆ ನಾನು ನಿಂತಿದ್ದೆ. ಹೀಗಿದ್ದಾಗ ಒಂದು ದಿನ ಅವರು ಗಾಡಿ ತಗೊಂಡು ಎಲ್ಲಿಗೆ ಹೊರಟಿದ್ದರು. ಅವಾಗ ನಾನು ಕೂಡ ಹಿಂದೆ ಹೋದೆ. ಹೀಗೆ ದಿನಾಲು ದೂರದಿಂದಲೇ ಎಲ್ಲವನ್ನೂ ನಾನು ಗಮನಿಸ್ತಾ ಇದ್ದೆ. ಅದು ಅವರಿಗೂ ಗೊತ್ತಿತ್ತು. ಹೀಗೆ ಎಲ್ಲ ಮೂರು ನಾಲ್ಕು ತಿಂಗಳಿಂದ ನಡೀತಾ ಇತ್ತು. ಒಂದು ದಿನ ನಾನು ನಮ್ಮ ಫ್ರೆಂಡ್ ಮದುವೆಗೆ ಹೋದಾಗ ಅವರನ್ನು ನೋಡಿ ಶಾಕ್ ಆಯ್ತು. ಮಧ್ಯಾಹ್ನ ಹೊತ್ತಿಗೆ ನಾನು ಹಾಗೆ ಕೂತಾಗ ಅವರು ನೇರವಾಗಿ ಬಂದು ಪಕ್ಕದಲ್ಲಿ ಕುಳಿತರು. ಆಗ ಅವರು, ಯಾರಪ್ಪ ನೀನು, ನಿನ್ನ ನೋಡೇ ಇಲ್ಲ, ನಮ್ಮ ಸಂಬಂಧಿಕನ ಎಂದು ಕೇಳಿದರು. ಆಗ ನಾನು ಮದುವೆ ಹುಡುಗಿ ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ ಎಂದು ಹೇಳಿದೆ. ಆಗ ಅವರು, ಹಾಗಿದ್ದರೆ ನೀನು ಕೂಡ ವರ್ಕ್ ಫ್ರಮ್ ಹೋಮ್ ಮಾಡ್ತೀಯಾ ಎಂದು ಕೇಳಿದರು. ನಾನು ಹೌದು ಎಂದು ಹೇಳಿದೆ. ಆಮೇಲೆ ನಾನು ನೀವು ಯಾರು ಅಂತ ಗೊತ್ತಾಗಲಿಲ್ಲ ಎಂದು ಹೇಳಿದೆ. ಆಗ ಅವರು, ನಾನು ನಿಮ್ಮ ಫ್ರೆಂಡ್ ದೂರದ ಸಂಬಂಧಿ ಎಂದರು. ಆಮೇಲೆ ನಾವಿಬ್ಬರು ಕುರ್ಚಿ ಮೇಲೆ ಊಟಕ್ಕೆ ಕೂತಾಗ ನಾನು ಅವರನ್ನೇ ನೋಡುತ್ತಿದ್ದೆ. ಅವರು ನೋಡೋಕೆ ತುಂಬಾ ಸಖತ್ತಾಗಿ ಕಾಣಿಸುತ್ತಿದ್ದರು. ನನಗೆ ಏನು ಮಾಡಬೇಕು ಗೊತ್ತಾಗದೆ ಅವರನ್ನೇ ನೋಡ್ತಾ ಇದ್ದೆ. ಆಗ ಅವರು ಏನಾದರೂ ಬೇಕಿತ್ತಾ ಎಂದು ಕೇಳಿದರು. ಆಗ ನಾನು ಏನಿಲ್ಲ ಎಂದಾಗ ಸರಿ ಊಟ ಮಾಡು ಎಂದರು. ಆದರೆ ಆ ಅಂದ ನನ್ನ ತಲೆಯನ್ನು ಕೆಡಿಸಿಬಿಟ್ಟಿತ್ತು. ನೋಡೋಕೆ ರಂಬೆಯಂತೆ ಇದ್ದರು. ನಾನು ಅದಾಗಲೇ ಏನೇನೋ ವಿಚಾರ ಮಾಡೋಕೆ ಶುರು ಮಾಡಿದ್ದೆ. ಕೊನೆಗೆ ಊಟ ಆದ ಮೇಲೆ ನಾನು ಮನೆಗೆ ಹೋಗುವಾಗ ನನ್ನ ಫ್ರೆಂಡ್ ತಾಯಿ ಸೂರಜ್ ಇವರನ್ನು ಮನೆಗೆ ಬಿಡಪ್ಪ ಎಂದರು. ಅಲ್ಲೇ ನಿಮ್ಮ ಏರಿಯಾದಲ್ಲಿ ಇರ್ತಾರೆ ಎಂದು ಹೇಳಿದರು. ನಾನು ಅಯ್ಯೋ ನಮ್ಮ ರೂಮಿನ ಹತ್ತಿರ ಇದ್ದಾರೆ ಎಂದು ಹೇಳಿದೆ. ಅವಾಗ ಹಾಗಿದ್ರೆ ಸರಿ ಕರ್ಕೊಂಡು ಹೋಗು ಎಂದರು. ಆಗ ನಾನು ಇಷ್ಟು ಬೇಗ ನಾನು ಹೋಗಲ್ಲ ಎಂದು ಹೇಳಿದೆ. ಅವಾಗ ಫ್ರೆಂಡ್ ಅಮ್ಮ ಹಾಗಿದ್ರೆ ಅವರ ನಿನ್ನ ನಂಬರ್ ಕೊಡು, ಅವರು ಕೂಡ ಹೋಗೋದು ಲೇಟು, ಆಮೇಲೆ ಅವರೇ ನಿನಗೆ ಫೋನ್ ಮಾಡ್ತಾರೆ ಎಂದರು.
ನಾನು ರೋಗಿ ಬಯಸಿದ್ದು ಹಾಲು ಅನ್ನ ವೈದ್ಯ ಹೇಳಿದ್ದು ಅದೇ ಎನ್ನುವಂತೆ ಸುಮ್ಮನೆ ನಂಬರ್ ಕೊಟ್ಟೆ. ಅವರು ನನ್ನ ನಂಬರ್ ತಗೊಂಡು ಹೋದರು. ಆದರೆ ಅವರು ತಮ್ಮ ನಂಬರ್ ಕೊಡಲಿಲ್ಲ. ನಾನು ಸುಮ್ಮನೆ ಇದ್ದೆ. ಆಮೇಲೆ ಮದುವೆ ಎಲ್ಲ ಮುಗಿದು ಸಾಯಂಕಾಲ ಹೋಗುವಾಗ ನಾನು ಅವರನ್ನೇ ಹುಡುಕುತ್ತಿದ್ದೆ. ಆಗ ಅವರು ಅಚಾನಕ್ಕಾಗಿ ಎದುರಿಗೆ ಬಂದು ಹೊರಟಿದ್ದೀರಾ ಎಂದು ಕೇಳಿದರು. ನಾನು ಇನ್ನೇನು ಮದುವೆ ಮುಗಿತಲ್ವಾ, ಇವಾಗ ಹೋಗ್ತೀನಿ ಅಂದಾಗ ಅವರು ಸ್ವಲ್ಪ ಹೊತ್ತು ಇರು, ನಾನು ಬ್ಯಾಗ್ ತಗೊಂಡು ಬರ್ತೀನಿ ಎಂದು ಹೇಳಿದರು. ಆಮೇಲೆ ಗಾಡಿ ಮೇಲೆ ಅವರನ್ನು ಕರೆದುಕೊಂಡು ಬಂದೆ. ಆದರೆ ಗಾಡಿ ಮೇಲೆ ಹೋಗುವಾಗ ಅದೆಂತ ಸ್ವರ್ಗ ಎಂದು ಮನಸ್ಸಲ್ಲೇ ಆನಂದ ಪಡುತ್ತಿದ್ದೆ. ಈ ನಡುವೆ ಅಲ್ಲಲ್ಲಿ ರಸ್ತೆ ಬೇರೆ ಸರಿಯಿದ್ದಿಲ್ಲ, ಹೀಗಾಗಿ ನಾನು ಅವಾಗ ಅವಾಗ ಬ್ರೇಕ್ ಹಾಕ್ತಾ ಇದ್ದೆ. ಕೊನೆಗೆ ಅವರನ್ನು ಮನೆಗೆ ಬಿಟ್ಟು ರೂಮಿನ ಕಡೆಗೆ ಹೋದೆ. ಹೀಗೆ ಎರಡು ಮೂರು ದಿನ ಆದ ಮೇಲೆ ನನಗೆ ಒಂದು ಬೇರೆ ನಂಬರಿಂದ ಫೋನ್ ಬಂತು. ನಾನು ಯಾರು ಎಂದು ಕೇಳಿದಾಗ ಅವರು ನಾನೇ ಎಂದು ಹೇಳಿದರು. ಆವಾಗ ನನಗೆ ಖುಷಿಯಾಗಿತ್ತು. ಕೊನೆಗೂ ನಾನು ಎಂದುಕೊಂಡಂತೆ ಆಯಿತು ಎಂದು ಮನಸ್ಸಲ್ಲೇ ಅಂದುಕೊಂಡೆ. ಆಮೇಲೆ ಇಬ್ಬರೂ ಮೂರು ನಾಲ್ಕು ತಿಂಗಳು ಮಾತಾಡ್ತಾ ಇದ್ದೆವು. ಹೀಗೆ ಒಂದು ದಿನ ನಾನು ಮತ್ತೆ ಇನ್ನೇನು ಹೊಸ ಸಮಾಚಾರ ಎಂದು ಕೇಳಿದಾಗ ಅವರು ಏನಿಲ್ಲ, ನೀವೇ ಹೇಳಬೇಕು ಎಂದರು. ನಾನು ನಿಮ್ಮ ಪತಿ ಕಾಣುವುದೇ ಇಲ್ಲ, ಎಲ್ಲಿರೋದು ಎಂದು ಕೇಳಿದಾಗ ಅವರು ಹೊರದೇಶದಲ್ಲೇ ಇರ್ತಾರೆ ಎಂದು ಹೇಳಿದರು. ಆಗ ನನಗೆ ಖುಷಿಯಾಗಿತ್ತು. ಆದರೆ ಆ ಖುಷಿ ಜಾಸ್ತಿ ಹೊತ್ತು ಇರಲಿಲ್ಲ. ಆಮೇಲೆ ಅವರು ನಾಳೆ ಬರ್ತಾ ಇದ್ದಾರೆ ಎಂದು ಹೇಳಿಬಿಟ್ಟರು. ನಾನು ಹೌದಾ, ಸರಿ ಎಂದು ಹೇಳಿದೆ. ಆಮೇಲೆ ನಾನು ಅದೇನು ಮದುವೆ ಮನೆಯಲ್ಲಿ ನಿಮ್ಮ ಪತಿ ಬಗ್ಗೆ ಬೇರೆಯವರ ಜೊತೆಗೆ ಮಾತಾಡ್ತಾ ಇದ್ದೀರಿ ಎಂದು ಕೇಳಿದಾಗ ಅವರು ನಮ್ಮ ಗಂಡ ಅನುಮಾನ ಪಿಶಾಚಿ, ನನ್ನ ಯಾವಾಗಲೂ ಒಂಥರ ನೋಡ್ತಾರೆ ಎಂದರು. ಆಗ ನಾನು ಇಂದಲ್ಲ ನಾಳೆ ತಪ್ಪು ತಿದ್ದಿಕೊಳ್ಳುತ್ತಾರೆ ಎಂದು ಹೇಳಿದಾಗ ಅವರು ನಾನು ಪ್ರಾಣ ಬಿಟ್ಟ ಮೇಲನೆ ಸರಿ ಹೋಗ್ತಾರೆ ಎಂದು ಹೇಳಿದರು. ನಾನು ಅಯ್ಯೋ ಬಿಡಿ, ಯಾಕೆ ಹೀಗೆ ಮಾತಾಡ್ತೀರಾ ಎಂದು ಹೇಳಿದೆ. ಅವರು ಅಯ್ಯೋ ನಿನಗೆ ಗೊತ್ತಿಲ್ಲ, ನಾನು ಪ್ರತಿದಿನ ಕಷ್ಟಪಡ್ತೀನಿ, ನನ್ನ ಕಷ್ಟ ನನಗೆ ಮಾತ್ರ ಗೊತ್ತು, ಅದನ್ನು ಸರಿಯಾಗಿ ಕೊಟ್ಟಿಲ್ಲ ಅಂದ್ರೆ ಹೊಡಿತಾರೆ ಎಂದು ಹೇಳಿದರು. ಆಗ ನಾನು ಏನು ಕೊಡೋದು ಎಂದು ಕೇಳಿದಾಗ ಅವರು ಅದೇ ನಿನಗೆ ಗೊತ್ತಿಲ್ವಾ, ಗೊತ್ತಿಲ್ಲದೆ ತರ ಕೇಳ್ತೀಯಾ ಎಂದು ಹೇಳಿದರು. ಆಗ ನಾನು ಅದೆಲ್ಲ ಸಹಜ ಅಲ್ವಾ ಎಂದಾಗ ಅವರು ಕುಡಿದ ಮತ್ತಲ್ಲಿ ಹೊಡಿತಾರೆ ಗೊತ್ತಾ ಎಂದರು. ಆಗ ನಾನು ಹಾಗಿದ್ರೆ ನೀವು ಸುಖದಿಂದ ಇಲ್ವಾ, ಹೊಡಿತಾರೆ ಬಡಿತಾರೆ ಎಂದರೆ ನಿಮಗೆ ಕಷ್ಟ ಜಾಸ್ತಿ ಅನ್ಸುತ್ತೆ ಎಂದಾಗ ಹೌದು ಎಂದು ಹೇಳಿದರು. ಹೀಗೆ ಮಾತಾಡ್ತಾ ಮಾತಾಡ್ತಾ ಫ್ರೆಂಡ್ಸ್ ಆದ್ಮೇಲೆ ಅವರು ಖುಷಿಯಾಗಿ ಇದ್ದರು. ಹೀಗೆ ಒಂದು ನಾನು ಏನು ಇವತ್ತು ಜಾಸ್ತಿ ಖುಷಿಯಾಗಿ ಇದ್ದೀರಾ ಎಂದು ಕೇಳಿದಾಗ ಅವರು ನಿನ್ನ ಜೊತೆ ಮಾತಾಡೋದು ನನಗೆ ಖುಷಿ ನೀಡುತ್ತೆ ಎಂದರು. ಆಗ ನಾನು ನಿಧಾನವಾಗಿ ನಮ್ಮ ದಾರಿಗೆ ಬರ್ತಾ ಇದ್ದಾರೆ ಎಂದು ಮನಸ್ಸಲ್ಲೇ ಎಂದುಕೊಂಡು ಆಮೇಲೆ ನಿನ್ನೆ ಜೋರು ಇತ್ತು ಅನ್ಸುತ್ತೆ, ಅದಕ್ಕೆ ಇವತ್ತು ಖುಷಿಯಾಗಿ ಇದ್ದೀರಾ ಎಂದುಕೊಂಡೆ. ಅಂದಾಗ ಅವರು ಅಯ್ಯೋ ಅದು ಮಾಮೂಲು, ಅವರು ತಮ್ಮ ಕೆಲಸ ಮುಗಿಸಿ ಬೀಳ್ತಾರೆ, ಆದರೆ ನಾನು ಕೈ ಕೆಲಸ ಮಾಡಬೇಕು ಎಂದರು. ಆಗ ಅವರು ನೀನು ತಪ್ಪು ತಿಳಿಯಲ್ಲ ಎಂದರೆ ಒಂದು ಮಾತು ಕೇಳ್ತೀನಿ ಎಂದರು. ನಾನು ಸರಿ ಎಂದಾಗ ಅವರು ನೀನು ಯಾವತ್ತಾದರೂ ಆ ಕೆಲಸ ಎಂದು ರಾಗ ಎಳೆದರು. ಆಗ ನಾನು ಒಂದು ಸಲ ಅಷ್ಟೇ ಎಂದು ಹೇಳಿದೆ. ಅವಾಗ ಅವರು ಹೌದಾ, ಎಲ್ಲಿ ಯಾವಾಗ ಎಂದು ಕೇಳಿದರು. ಆಗ ನಾನು ನಮ್ಮೂರಲ್ಲಿ ಒಂದು ಸಲ ಆಗಿದೆ ಎಂದು ಹೇಳಿದೆ. ಆಮೇಲೆ ನಾನು ಒಂದು ಮಾತು ಕೇಳ್ತೀನಿ, ಬೇಜಾರಾಗಬೇಡಿ ಅಂದಾಗ ಅವರು ಸರಿ ಎಂದರು. ಆಗ ನಾನು ನೀವು ಬೇರೆ ಕಡೆ ಎಂದು ಕೇಳಿದಾಗ ಅವರು ಹಾಗೇನಿಲ್ಲಪ್ಪ, ಎಷ್ಟೋ ಸಲ ಬೇರೆ ಬೇರೆ ವಿಚಾರ ಬಂದರು ಸಹಿತ ನಾನು ಆ ಕೆಲಸಕ್ಕೆ ಹೋಗಿಲ್ಲ, ನಮ್ಮ ಪತಿಗೆ ಗೊತ್ತಾದರೆ ನನ್ನ ಕತೆ ಮುಗಿತು ಎಂದು ಹೇಳಿದರು. ಆಗ ನಾನು ಅದೇನು ಎಲ್ಲರಿಗೂ ಹೇಳಿ ಮಾಡೋದ ಗೊತ್ತಾಗದ ಹಾಗೆ ಕೆಲಸ ಮಾಡಬೇಕು ಎಂದು ಹೇಳಿದೆ. ಅವಾಗ ಅವರು ಅದೆಲ್ಲ ಸದ್ಯಕ್ಕೆ ಬೇಡ ಅಂತ ಸುಮ್ನೆ ಇದ್ದೀನಿ ಎಂದರು. ಆಗ ನಾನು ಧೈರ್ಯ ಮಾಡಿ ಸುಮ್ನೆ ಯಾಕೆ ಇದ್ದೀರಾ, ನಾನಿಲ್ವಾ ಇವಾಗ? ನಮ್ಮ ಪರಿಚಯ ಆಗಿ ಒಂದು ವರ್ಷ ಆಗಿದೆ, ಬರೀ ಫೋನ್ನಲ್ಲೇ ಮಾತುಕತೆ ಅಷ್ಟೇ ಆಗುತ್ತೆ. ನನಗೂ ಒಂದು ಸಲ ಎಂದು ಕೇಳಿದೆ. ಅವಾಗ ಅವರು ಸಿಟ್ಟಿಗೆದ್ದು ನಿನ್ನ ವಯಸ್ಸು ಏನು, ನನ್ನ ವಯಸ್ಸು ಏನು, ಕೆಲಸಕ್ಕೆ ಅನುಭವ ಬೇಕು ಗೊತ್ತಾ ಎಂದರು. ಆಗ ನಾನು ಅದಕ್ಕೆ ಹೇಳಿದ್ದೆ, ಬೇಜಾರಾಗಬೇಡಿ, ಇವಾಗ ನೀವು ಸಿಟ್ಟಿಗೆ ಇದ್ದರೆ ಹೇಗೆ, ನೀವು ಓಕೆ ಅಂತ ಎಂದರೆ ಮುಂದಿನ ಕೆಲಸ ಅದನ್ನೆಲ್ಲ ಬಿಡಿಸಿ ಹೇಳೋಕೆ ಆಗಲ್ಲ ಎಂದು ಹೇಳಿದಾಗ ಅವರು ನೀನು ಎಂದರೆ ನನಗೂ ಇಷ್ಟ, ಆದರೆ ಕೆಲಸ ಇದೆ ಅಂತ ಹೇಳಿದರು. ಆಗ ನಾನು ಇಷ್ಟ ಅಂತೀರಾ, ಮತ್ತೆ ನಾನು ಕೇಳಿದರೆ ನನಗೆ ಬೈತೀರಾ? ಇವಾಗ ಹೇಗೆ ಹೇಳಿ, ಇಷ್ಟ ಇದ್ದರೆ ಕೊಡಿಲ್ಲ ಅಂದ್ರೆ ಬಿಡಿ, ಇದರಲ್ಲಿ ಒತ್ತಾಯ ಏನೂ ಇಲ್ಲ ಆಯ್ತಾ ಎಂದು ಹೇಳಿದೆ. ಅವಾಗ ಅವರು ನೀನು ನನ್ನ ಅರ್ಥ ಮಾಡಿಕೋ, ನನಗೆ ಸ್ವಲ್ಪ ಭಯ ಆಗುತ್ತೆ, ಬೇರೆ ಬೇರೆ ಎಲ್ಲ ವಿಚಾರ ಮಾಡಬೇಕು ಎಂದು ಹೇಳಿದಾಗ ನಾನಿದ್ದೇನೆ, ಎಲ್ಲ ನೋಡ್ಕೊಂತೀನಿ ಅಂದಾಗ ಅವರು ಸರಿ, ನಾನು ಎರಡು ದಿನ ಬಿಟ್ಟು ಹೇಳ್ತೀನಿ ಎಂದು ಫೋನ್ ಕಟ್ ಮಾಡಿದರು. ಆದರೆ ನನಗೆ ಮನಸ್ಸಲ್ಲಿ ಅದೇನೋ ತಳಮಳ, ಯಾಕಂದರೆ ಮುಂದೆ ಏನಾಗುತ್ತೆ ಎಂದೆಲ್ಲ ವಿಚಾರ ಮಾಡ್ತಾ ಇದ್ದೆ. ಅಲ್ಲದೆ ಅವರು ಓಕೆ ಎಂದು ಹೇಳಿದರು. ಎಲ್ಲಿಗೆ ಆ ಕೆಲಸಕ್ಕೆ ಹೋಗೋದು ಎಂದೆಲ್ಲ ವಿಚಾರ ಮಾಡ್ತಾ ಇದ್ದೆ. ಕೊನೆಗೆ ಎರಡು ದಿನ ಬಿಟ್ಟು ಅವರು ಫೋನ್ ಮಾಡಿದಾಗ ನಾಳೆ ಸಾಯಂಕಾಲ ಪಕ್ಕದ ಏರಿಯಾ ಶಾಪಿಂಗ್ ಮಾಲ್ ಮುಂದೆ ಬಾ ಎಂದು ಹೇಳಿದರು. ನಾನು ಯಾಕೆ ಎಂದಾಗ ಎಲ್ಲ ಗೊತ್ತಿದ್ದು ಸುಮ್ನೆ ಮಾತಾಡಬೇಡ, ಶಾಪಿಂಗ್ ಮಾಲ್ ಹಿಂದುಗಡೆ ನಮ್ಮ ಫ್ರೆಂಡ್ ಮನೆ ಇದೆ, ಅಲ್ಲಿಗೆ ಹೋಗಬೇಕು ಎಂದರು. ನಾನು ಅಲ್ಲಿ ಅಂತರಾಗ ಎಳೆದಾಗ ಅವರು ಅಲ್ಲಿ ಏನೂ ಸಮಸ್ಯೆ ಇಲ್ಲ, ಅವರ ಪಕ್ಕದ ಮನೆಯವರು ಕೆಲಸಕ್ಕೆ ಹೋಗ್ತಾರಂತೆ, ನನ್ನ ಫ್ರೆಂಡ್ ಕೂಡ ಊರಿಗೆ ಹೋಗಿದ್ದಾರೆ, ಹೋಗುವಾಗ ಇವತ್ತು ನನಗೆ ಕೀ ಕೊಟ್ಟು ಹೋಗ್ತಾರೆ ಎಂದು ಹೇಳಿದರು. ನಾನು ಅವರ ಮನೆಯಲ್ಲಿ ಯಾರಿಲ್ವಾ ಎಂದಾಗ ಎಲ್ಲರೂ ಕೂಡಿಕೊಂಡು ಊರಿಗೆ ಹೋಗ್ತಾ ಇದ್ದಾರೆ, ನೀನು ಸುಮ್ನೆ ಒಂದು ನೂರು ಎಂಟು ಪ್ರಶ್ನೆ ಕೇಳಬೇಡ, ಸುಮ್ನೆ ಬಾ, ಇಲ್ಲದಿದ್ದರೆ ಬೇಡ ಎಂದರು. ನಾನು ಸರಿ ಸರಿ ಬರ್ತೀನಿ ಎಂದು ಹೇಳಿದೆ. ಕೊನೆಗೆ ನಾನು ಮರುದಿನ ಅವರು ಹೇಳಿದ ಅಡ್ರೆಸ್ಗೆ ಹೋದೆ. ಅಲ್ಲಿ ಯಾರೂ ಇರಲಿಲ್ಲ.
ಬೆಲ್ ಮಾಡಿದಾಗ ಅವರು ಬಾಗಿಲು ತೆರೆದರು. ಅವರನ್ನು ನೋಡಿ ಖುಷಿಯಾಯಿತು. ಆವಾಗ ಏನೋ ಹಾಗೆ ನೋಡ್ತಾ ಇದ್ದೀಯಾ ಎಂದಾಗ, ನಾನು ಇವತ್ತು ನೀವು ಬೇರೆ ತರ ಕಾಣುತ್ತಿದ್ದೀರಾ ಎಂದಾಗ ಅವರು ಸರಿ ಒಳಗೆ ಬಾ, ಕಾಫಿ ಮಾಡ್ತೀನಿ ಎಂದು ಹೇಳಿದರು. ನಾನು ಸರಿ ಎಂದು ಹೇಳಿದೆ. ಅವರು ಅಡುಗೆ ಮನೆಗೆ ಹೋಗಿದ್ದೆ. ತಡ ನಾನು ಅಲ್ಲಿಗೆ ಹೋಗಿ ಅಲ್ಲೇ ಆ ಆ ಕೆಲಸ ಶುರು ಮಾಡಿದೆ. ಅವರು ಕೂಡ ನನಗೆ ಹೇಗೆ ಸರಿಯಾಗಿ ಆ ಕೆಲಸ ಮಾಡಬೇಕೆಂದು ಹೇಳಿಕೊಟ್ಟರು. ಆಮೇಲೆ ಅವರು ನನಗೆ ಕುಡಿಯಲು ಕಾಫಿ ಕೊಟ್ಟರು. ಆಗ ನಾನು ಅದನ್ನು ಕುಡಿಯುತ್ತಾ ನಿಂತಾಗ ಅವರು ಪರವಾಗಿಲ್ಲ, ನೀನು ಒಳ್ಳೆಯ ಕೆಲಸಗಾರ, ಚೆನ್ನಾಗಿಯೇ ಕೆಲಸ ಮಾಡ್ತೀಯಾ ಎಂದರು. ಆಮೇಲೆ ನಾವು ಸಮಯ ಸಿಕ್ಕಾಗಲೆಲ್ಲ ಬೇರೆ ಬೇರೆ ಕಡೆ ಆ ಕೆಲಸ ಮಾಡುತ್ತಿದ್ದೆವು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.